ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ ಇಲ್ಲಿ, ಚಳಿ ಹೇಳೋದೆಲ್ಲ ಆ ಥರ ಇದೆ. Hello guys, welcome to my YouTube channel. ಇದು day two of Coorg video ಮಾಡ್ತಾ ಇರೋದು. ಈಗ ಟೈಮ್ ನಾಲ್ಕು ಮುಕ್ಕಾಲಾಗಿದೆ. ಈಗ ಮುಂಡಲ್ಪೇಟೆಗೆ ಹೊರಡ್ತಾ ಇದ್ದೀವಿ. ಜೀಪ್ ಬುಕ್ ಮಾಡಿದ್ದೀವಿ ನಿನ್ನೆ ನೈಟ್. ಇಲ್ಲಿ ಜೀಪು ನೀವು ಪರ್ ಪರ್ಸನ್ಗೆ ಬುಕ್ ಮಾಡೋದಕ್ಕಾಗೋದಿಲ್ಲ, ಒಂದು ಟೀಮ್ಗೋಸ್ಕರ ಬುಕ್ ಮಾಡಬೇಕಾಗ್ತದೆ. ಈಗ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ತಗೊಳ್ತಾರೆ. ಮುಂಡಲ್ಪೇಟೆಗೆ ಅವರೇ ಕರ್ಕೊಂಡೋಗಿ ಕರ್ಕೊಂಡು ಬಂದ್ಬಿಡ್ತಾರೆ. ಫುಲ್ ಚಳಿ ಇದೆ ಈಗ. ಈಗ ಹೊರಡ್ತಾ ಇದ್ದೀವಿ ಈಗ ಗಾಯ್ಸ್. ಈಗ ನಾವು ರೂಮಿಂದ ಹೊರಟಿದ್ದೇವೆ. ಮುಂಡಲ್ಪಟ್ಟಿ ಜೀಪ್ದು ಪಾರ್ಕಿಂಗ್ ಪಾಯಿಂಟ್ ಹೋಗ್ತಾ ಇದ್ದೇವೆ.
ಇದೆಲ್ಲ ನಂದೇ ನಂದೇ ಮೊಬೈಲ್ ಇದ್ರೆ ಮಾಡ್ತೀನಿ.
ಅಲ್ಲಿಂದ ಅವ್ರ ಜೀಪ್ನವ್ರು ಬಂದು ಕರ್ಕೊಂಡು ಹೋಗ್ತಾರೆ.
ಮೂರು ಪಾಯಿಂಟ್ ಮೂರು
ಎಷ್ಟಾಯ್ತು? ಐದು ಗಂಟೆ ಆಗೋಯ್ತು. ಈಗ ಫೈವ್ ತರ್ಟಿಗೆ ಅಲ್ಲಿ ನಾವು ರೀಚ್ ಆಗಿರ್ಬೇಕು.
ರೈಟ್
ರೈಟಾ? ನಮ್ಮ ಗೂಗಲ್ ಮ್ಯಾಪ್ ಅವ್ರು ಎಲ್ಲಿದೆ ನೋಡಿ,
ರೈಟ್
ಕಾಣೋದಿಲ್ಲ, ಬ್ಲ್ಯಾಕ್ ಆಗಿ ಕತ್ಲಾಗಿದ್ದು ಫುಲ್.
ರೈಟ್ ಬೇರೆ.
Two thousand years later.
ಈಗ ನಾವು ಜೀಪಲ್ಲಿ ಹೋಗ್ತಾ ಇದ್ದೀವಿ ಮುಂಡಲ್ಪೇಟೆಗೆ. ಫುಲ್ ಫಾಗ್ ಇದೆ, ಕೆಳಗಡೆ ಎಲ್ಲ ಫಾಗ್ ಇದೆ. ಮೇಲೆ ಹೋಗಿ ನೋಡ್ಬೇಕು ಎಷ್ಟು ಫಾಗ್ ಇದೆ ಅಂತ. ನಮಗೆ ರೋಡಲ್ಲಿ ಅಷ್ಟು ಫಾಗ್ ಸಿಗ್ಲಿಲ್ಲ. ಈಗ ಇಲ್ಲಿ ಏನು ಕಾಣ್ತಾ ಇಲ್ಲ, ಬ್ಲ್ಯಾಕ್. ಈ ಬೆಳಕು ಬಂದ ಮೇಲೆ ನೋಡ್ಬೇಕು ಈಗ ಸ್ವಲ್ಪ ಎಷ್ಟು ಕಾಣ್ತದೆ ಅಂತ.
ಎಕ್ಸ್ಪೆಕ್ಟೇಷನ್ ರೀಚ್ ಆಗುತ್ತಾ ಇಲ್ವಾ ನೋಡ್ಬೇಕು ಇವಾಗ.
ನಮ್ಮದು ಡ್ರೈವರ್ ಸ್ವಲ್ಪ ಒಳ್ಳೆ ಇದ್ದಾರೆ. ಅವ್ರದ್ದು ನಂಬರ್ ಬೇಕಾದ್ರೆ ನಿಮ್ಗೆ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್. ಈ ಜೀಪು ಮೇಂಟೆನೆನ್ಸ್ ಎಲ್ಲ ಫುಲ್ ಬರ್ತದೆ ನಲ್ಲ ಇದು.
ಅದೇ ಹೇಳಿದ್ದ ನಿಮಗೆ, ಏನು ಉಳಿಯಲ್ಲ, ದುಡ್ಡು ದುಡ್ಡು ಇಲ್ಲೇ ಎಲ್ಲ ಹೋಗ್ಬಿಡುತ್ತೆ.
ಅದು ನಿಮ್ದು. ಹಾಂ ಹಾಂ ಅಂದ್ರೆ ಬೆಳಿಗ್ಗೆ ಮಾತ್ರ ಸಂಜೆ ಮಾತ್ರ ಬರ್ತಾರಲ್ಲ ಅವರು ಟೂರಿಸ್ಟ್. ಇಡೀ ಹೊತ್ತು ಬರೋದಾಗಿದ್ರೆ ರೋಡಿಲ್ಲಾಗಿತ್ತು.
ಅಲ್ಲ, ಅದೇ ನಾಲ್ಕು ಟ್ರಿಪ್ ಎಲ್ಲ ಬಂದಮೇಲೆ ಅದ್ರಲ್ಲಿ ಒಂದು ಅರ್ಧ ದುಡ್ಡು ವರ್ಕ್ಶಾಪಿಗೆ ಕೊಡಬೇಕು,
ಹಾಂ ಹಾಂ ಮತ್ತೆ ಸೀಸನ್ ಇಲ್ಲ ಅದಾಗ ಮತ್ತೆ ಖಾಲಿ ಇರ್ಬೇಕು.
ಮತ್ತೆ ಖಾಲಿ ಇರುತ್ತೆ.
ಹಾಂ ಅದೇ.
ಮತ್ತೆ ಜನ ಹೇಳ್ತಾರೆ, ಓ ದುಡ್ಡು ಕಾಸ್ಟ್ಲಿ ಹಾಗೆ.
ಹಾಂ, ಅವರು ಎರಡು ಅಂದ್ರೆ ಅವ್ರು ಲೆಕ್ಕ ಮಾಡಿರ್ತಾರಲ್ಲ, ಇವ್ರು ಒನ್ ಟ್ರಿಪ್ ಇಷ್ಟು ಅಂದ್ ಮಾಡಿರ್ತಾರೆ.
ಎಷ್ಟು ಜನ ಎಷ್ಟು ಜನ ಕೇಳ್ತಾರೆ ಗೊತ್ತಾ?
ಹಾಂ,
ತೊಂಬತ್ತು ಐದು ಪರ್ಸೆಂಟ್ ಜನ ಭಯ್ಯ ಕಿತ್ನೆ ಟ್ರಿಪ್ ಕರ್ತೇವೆ ಡೈಲಿ, ಅವ್ರದ್ದು ಅದೇ ಕ್ವಶನ್.
ಅವ್ರು ಲೆಕ್ಕ ಮಾಡ್ತಾರೆ ಬೆಳಗ್ಗೆ ಎಷ್ಟು ಮಾಡ್ರ ಎಷ್ಟು ಮಾಡ್ತಾರ ಅಂತ.
ನಿಮಗೆ ಎಷ್ಟು ನಿಮಗೆ ಎಷ್ಟು ಖರ್ಚು ಬೀಳ್ತೆ ಜೀಪಲ್ಲಿ ಕೇಳಿದ ಈಗ ನೀವು ಫಸ್ಟ್ ನಮ್ಮ ಕರ್ನಾಟಕದವರು.
ಹಾಂ,
ಹಾಂ, ಬೇರೆಯವ್ರು ಏನು ಕೇಳೋದು ಗೊತ್ತಾ? ಒಂದೇ ಒಂದು ಮಾತು, ಹಾಂ ಲಾಭ ಮಾತ್ರ ನೋಡೋದು.
ಲಾಭ ಮಾತ್ರ
ಒಂದು
ಎಷ್ಟು ಟ್ರಿಪ್ ಮಾಡ್ತೀರಾ ಡೈಲಿ,
ಈಗ ನಮ್ಮ ಹತ್ರ ಫೋರ್ ಬೈ ಫೋರ್ ತಂದ್ರು ತರೋಕೆ ಹೆದರಿಕೆ ಆಯ್ತದೆ ಅದೇ ಅಡಿಗೆಲ್ಲರೂ ಚೆಸ್ ತಾಕ್ತು ಅಂದ್ರೆ.
ಹೇಗೆ ತರ್ತೀರಾ? ಮತ್ತೆ ನಮಗೆ ಎಕ್ಸ್ಪೀರಿಯನ್ಸ್ ಇದೆ, ಬರ್ತೀವಿ.
ಹ್ಮ್
ನೀವು ಒಂದು ನಾಲ್ಕೈದು ಆಫ್ ರೋಡ್ ಓಡಿಸಿ ಬಂದರೆ ಓಕೆ, ಒಪ್ಬೋದು.
ಹಾ
ಅದೇ ಕ್ವಶನ್ ಎಲ್ಲಾರ್ದು. ಅವತ್ತು ಅವಳೊಬ್ಳು ಬೇ ಯಾರೋ I T company ಅವಳು ಲೆಕ್ಕ ಹಾಕೋದು, ಭಯ ಕಿತ್ನೆ ಆಯ್ತಾ, ಓ ಎಂಟು ತರ್ಟಿ, ಓ ಭಯ್ಯ ಆಪ್ ಹಮ್ಸೆ ಬಿ ಜ್ಯಾದ ಸ್ಯಾಲ್ರಿ ಮಿಲ್ತೆ.
ಹಾ ನೀವು ಒಂದ್ ಜೀಪ್ ಹಾಕಿ ಅನ್ನೋದು ಅವಾಗ, ನೀವು ಜೀಪ್ ಹಾಕಿ.
ನಾನು ಅದಕ್ಕೆ ಹೇಳಿದೆ, ಮೇಡಮ್ ಇಲ್ಲೊಂದು ಜೀಪ್ ಖಾಲಿ ಇದೆ, ಒಂದು ನಾಲ್ಕು ಜೀಪ್ ನೀವು ಹಾಕಿ, ಯಾರಾದ್ರೂ ಒಂದು ನೀವೇ ಓಡಿಸ್ಬೇಕು ಅಂತ.
ಒಂದ್ಸಲ ಬಿಚ್ಚಿದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಇಲ್ಲದೆ ಬರಂಗೇ ಇಲ್ಲ.
ಹಾ, ಅದು ಒಂದೊಂದ್ ಕಡೆ ಮತ್ತೆ ಸಿಕ್ಕಾಪಟ್ಟೆ ಹೊಂಡೆ ಅದಲ್ಲ, ಅಡಿಗಡೆ ಏನಾದ್ರು ತಾಕ್ತು ಅಂದ್ರೆ ಮತ್ತೆ ಮುಗೀತು.
ಮತ್ತೆ ಪ್ಲೇಟ್ಗೆಲ್ಲ ಹೋಗ್ಬಿಡ್ತದೆ ದುಡ್ಡು. ಜಾಸ್ತಿ ಪರ್ಚೆ ಕಟ್ಟಾಗಿದೆ ಹಿಂದೆ ನಮ್ದು ಪರ್ಚೆ ವೆಲ್ಡ್ ಪರ್ಚೆ ಕ್ರ್ಯಾಕ್ ಬಂದೆ ಅಷ್ಟು ಏಟು ಬೀಳ್ತೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ಹೇಗೆ.
ಹಾ, ಅದು ಹೊಸ ಗಾಡಿ ಎಲ್ಲ ತಗೋ ಬಂದು ಎಲ್ಲರೂ ಜಂಪ್ತು ಅಂದ್ರೆ ಮುಗ್ದು.
ಒಂದ್ಸಲ ಎರಡು ಸಲ ತರ್ಬೋದು ಅಷ್ಟೇ. ಕೆಲವರು ಜಾಸ್ತಿ ಕಟ್ಟಾಗುತ್ತೆ ಅಷ್ಟು ಹಿಂದೆ ಜೀಪ್ ನಿಂಗೆ.
ಹಾ ಹಾ ಹಾ
ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಓಕೆ ಪರವಾಗಿಲ್ಲ ರೋಡ್ ಹೀಗಿದೆ ನೀವು ವರ್ತ್ ಭಯ ತಗೊಂಡಿದ್ದು ದುಡ್ಡು.
ಹಾ ಹಾ
ಕೆಲವರಿಗೆ ಅದು ಯಾವುದಿಲ್ಲ, ಅಯ್ಯೋ ದುಡ್ಡು ಹೋಯ್ತು ಇಷ್ಟು ದುಡ್ಡು ಕೊಡ್ಬೇಕಲ್ಲ, ಜೀಪ್ನ ಇಷ್ಟು ದುಡ್ಡು ತಿಂತಾನಲ್ಲ ಅಷ್ಟೇ, ಕಿತ್ನೆ ಟ್ರಿಪ್ ಮಾಡ್ತೀವೋ ಕಿತ್ನೆ ಟ್ರಿಪ್.
ಹಾ ಹಾ
ನಾನು ಅದಕ್ಕೆ ಹೇಳೋದಲ್ಲ, ಒಂದೇ ಸಿಗೋದು, ಐದು ದಿನ ಆದ್ಮೇಲೆ ಇನ್ನೊಂದು ಸಿಗೋದು ಅಂತ ಹೇಳೋದು.
ಹಾ ಹಾ ಹೌದು, ಈಗ ಎಲ್ಲ ಟೈಮ್ ಟೂರಿಸ್ಟ್ ಇರುವುದಿಲ್ಲ ಅಲ್ಲ ಮತ್ತೆ.
ಹೌದು, ನಾವಿಲ್ಲಿ ಬಿಟ್ಟ ಮೇಲೆ ನಿಮ್ಮ ಅಲ್ಲಿ ಎಂಟ್ರಿ ಬರಬೇಕು. ಆ ಫಾರೆಸ್ಟ್ ಹಾಂ, ಅದಕ್ಕೆ ಅದಕ್ಕೆ ಟೈಮ್ ಇಲ್ಲಿ ಬರ್ತದೆ.
ಫಾರೆಸ್ಟ್ ಆಫೀಸ್.
ಪ್ರತಾಪ್
ಗಾಯ್ಸ್, ನಾವೀಗ ಮುಂಡಲ್ಪೇಟೆ ರೀಚ್ ಆಗಿದ್ದೀವಿ ಜೀಪಲ್ಲಿ. ಈಗ ಮೇಲೆ ಒಂದು ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೇಲೆ ಇಲ್ಲಿ ಹತ್ತಿರದಲ್ಲಿ ಇದೆ. ಈಗ ಆರು ಇಪ್ಪತ್ತಾಗಿದೆ, ಇನ್ನು ಸನ್ರೈಸ್ ಆಗಲಿಲ್ಲ ಪೂರ್ತಿ. ಏಳು ಐದಕ್ಕೆ ವಾಪಸ್ ಬರೋದಕ್ಕೆ ಹೇಳಿದ್ದಾರೆ. ವ್ಯೂ ಪಾಯಿಂಟ್ ಮೇಲೆ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ ವ್ಯೂ ಪಾಯಿಂಟ್ ಹೇಗಿದೆ ಅಂತ. ನೋಡಿ ವ್ಯೂ ಹೇಗೆ ಕಾಣ್ತಾ ಇದೆ ಅಂತ. ಆ ಕಡೆ ಫುಲ್ ಗ್ರೀನರಿ ಇದೆ, ಅಲ್ಲೊಂದು ಸಣ್ಣ ರೋಡ್ ಥರ ಕಾಣ್ತಾ ಇದೆ. ಇದು ನಮ್ಮ ಕ್ಯಾಮರಾಮನ್ ಮುಸ್ತಫ. ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ ಇಲ್ಲಿ, ಚಳಿ ಹೇಳೋದೆಲ್ಲ ಆ ಥರ ಇದೆ. ನಮ್ಮ ವಾಯ್ಸ್ ಸ್ವಲ್ಪ ಕ್ಲಿಯರ್ ಕಾಣ ಕೇಳಿಸ್ದೇ ಇರ್ಬೋದು, ಯಾಕಂದ್ರೆ ವಿಂಡ್ ನಾಯ್ಸ್ ಫುಲ್ ಇದೆ ಇಲ್ಲಿ, ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ ನೋಡಿ. ಹಾ ನೀನ್ ನಂದೇ ಕಾಪಿ ಹೊಡಿಬೇಡ, ಎಲ್ಲ ಹೋದ ಈಗ ಸೇಮ್ ಸೇಮ್ ಆಗ್ತದೆ ಕಡೆಗೆ. ನಮ್ದು ಫೋಟೋಗ್ರಾಫರ್ ಮುಸ್ತಫಾ, ಇವಂಗೆ ಫೋಟೋ ಗಿಟ ಎಂಥದ್ದು ಬೇಡ. ಇವಂದು ವಾಟ್ಸಪ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಫೇಸ್ಬುಕ್ ಇಲ್ಲ, ಎಂಥದ್ದು ಇಲ್ಲ. ಎಂತ ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡ್ದಿರೋ ನಮ್ಮೂರ ಏಕೈಕ ವ್ಯಕ್ತಿ ಅವ. ವ್ಯೂ ಮಾತ್ರ ಮಸ್ತ್ ಇದೆ ಗಾಡಿ. ಈಗ ಏಳು ಗಂಟೆ ಐದು ನಿಮಿಷಕ್ಕೆ ಜೀಪ್ ಹತ್ಕೊಂಡು ಏ ಕೂರ್ಗಲ್ಲಿ ಫಾಗ್ ಇಲ್ಲ ಅಂತಿದ್ದಲ್ಲ, ಫಾಗ್ ನೋಡಲ್ಲ ಅದು ಫುಲ್ ಇದ್ರೆ ವ್ಯೂ ಕಾಣ್ತಿಲ್ವಾ? ಫುಲ್ ಫಾಗ್ ಇದ್ರೆ ಇರ್ತದೆ. ಗಾಯ್ಸ್, ಈಗ ಮತ್ತೊಂದು ಕಡೆ ವ್ಯೂ ಪಾಯಿಂಟ್ಗೆ ಇಲ್ಲೇ ಪಕ್ಕದಲ್ಲಿ ಹೋಗ್ತಾ ಇದ್ದೀವಿ. ಈಗ ಖಾಲಿ ನಮಗೆ ಫೋರ್ಟಿ ಮಿನಿಟ್ಸ್ ಅಷ್ಟೇ ಟೈಮ್ ಕೊಟ್ಟಿದ್ದಾರೆ. ಅಷ್ಟರ ಒಳಗಡೆ ನಾವು ಕೆಳಗಡೆ ರೀಚ್ ಆಗಬೇಕು. ಇಲ್ಲಿ ಫೋರ್ಟಿ ಮಿನಿಟ್ಸ್ ಸ್ವಲ್ಪ ಕಡಿಮೆ ಅನಿಸ್ತದೆ ನಿಮಗೆ. ಇದು ಎಲ್ಲ ಕಡೆ ನೀವು ನೋಡ್ಬೋದು, ಎಲ್ಲ ಕಡೆ ಒಂದೊಂದು ಪ್ಲೇಸ್ ಇದು ವ್ಯೂ ಪಾಯಿಂಟ್. ಈಗ ಆದಷ್ಟು ಬೇಗ ಕವರ್ ಮಾಡಿ ಕೆಳಗಡೆ ಹೊರಡ್ಬೇಕು. ಈಗ ಈ ವ್ಯೂ ಪಾಯಿಂಟ್ ಅಂತ ಬಂತಾರೆ, ಇಲ್ಲಿ ಹತ್ತಿರ ಇದೆ ಈಗ. ಗಾಯ್ಸ್, ಇದು ಮತ್ತೊಂದು ವ್ಯೂ ಪಾಯಿಂಟ್ ಇದು. ಇದು ಒಂದು ನೋಡ್ಬಿಟ್ಟು ಈಗ ವಾಪಸ್ ಹೊರಡ್ತಾ ಇದ್ದೀವಿ. ಆಮೇಲೆ ಕ್ಯಾಮರಾ ಹೊಡೋದಕ್ಕೆ, ಫೋಟೋ ಹೊಡೋದಕ್ಕೆ ಕಲೀಲಿಲ್ಲ. ಮಂಜು, ನೀ ಕಲುವುದು ಯಾವಾಗ?
ಯಾಕೆ ಹೊಡಿತ ಒಂದ್ಸಲ
ಈಗ ಫೋಟೋಗ್ರಾಫರ್ ಚೇಂಜ್ ಆಗಾರ ಈಗ. ನೀ ಕಲಿಯುವುದೆಲ್ಲ ಈಗ ಮಾಡೋದು ಬೇಡವಾ? ಕೆಳಗೆ ಹೋಗೋ ಕಲೀಲಕ್ಕ.
ಅಲ್ವಾ?
ಹಾಂ, ಹಾಗೆ ಒಂದ್ಸಲ ಹಾರ್ ಕೆಳಗೆ ಹಾರ್ ಬಿಡು ಒಂದ್ಸಲ.
ಮೊಬೈಲ್ ಚಂದ
ಗಾಯ್ಸ್, ಈಗ ಮಂಜು ಬರ್ತಾ ಇದೆ ಈ ಕಡೆ, ಫುಲ್ ಫಾಗ್ ಆಗ್ತಾ ಇದೆ. ಆದರೆ ನಮ್ಮದು ಟೈಮ್ ಇಲ್ಲ ಈಗ. ಈಗ ಆಯಿತು, ಮತ್ತೊಂದು ಐದು ನಿಮಿಷ ಇದೆ ಅಷ್ಟೇ. ಅಲ್ಲಿ ಹೋಗೋ ತನಕನೇ ಐದು ನಿಮಿಷ ಆಗ್ತದೆ. ವ್ಯೂ ಪಾಯಿಂಟ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಜೀಪ್ ಹತ್ರ ಹೋಗ್ತಾ ಇದ್ದೀನಿ ಈಗ. ಹಾಂ, ಈಗ ಫುಲ್ ಮಂಜಾಗೋಯ್ತು ಈಗ.
ಫುಲ್ ಮಂಜಾಯ್ತು, ಮಳೆ ನಾವು
ಈಗ ಅಲ್ಲೆಲ್ಲ ಇದೇ ಥರ ಸೇಮ್ ಕಾಣ್ತದೆ ಈಗ ಫುಲ್.
ಇನ್ನು ಫುಲ್ ಇದೆ, ಏನ್ ಮಾಡಿದ್ರು ಕ್ಲಿಯರ್ ಆಗಿಲ್ಲ. ಇನ್ನು ಮಳೆ ಬಿಡಬೇಕು. ನಿಮ್ಮ ಅದೃಷ್ಟ ಸಣ್ಣ ಉಂಟು ಸಿಕ್ಕಿದೆ. ನಾನು ನಿಮ್ಮನ್ನು ಸ್ವಲ್ಪ ಲೇಟಾಗಿ ಬರುವ ಕೇಳುವ ಅಂತಿದ್ದೆ, ಆರು ಗಂಟೆಗೆ ಹೋಗುವಂತ.
ಹಾಂ ಹಾಂ
ಮತ್ತೆ ಬೇಡ ಅನ್ಸ್ತು, ಬೇಡ ನೋಡುವ, ಬೆಳಗ್ಗೆ ಸನ್ರೈಸ್ ಸಿಕ್ಕಿದ್ರೆ ಚಾನ್ಸ್ ಅಲ್ಲಿ ಅಂತೇಳಿ ಐದುವರೆಗೇನೆ ಹೇಳಿದ್ದೆ.
ಸನ್ರೈಸ್ ಕಾಣೋದಿಲ್ಲಲ್ಲ.
ಆ ಕಡೆನೇ ಸನ್ರೈಸ್, ಎಲ್ಲಿ ಸನ್ರೈಸ್ ಆಗಲಿ
ಹಾಂ ಹಾಂ, ನಾವು ಅಲ್ಲಿತ್ತಲ್ಲಿ ಸನ್ರೈಸ್ ಕಾಣಲಿಲ್ಲ ಅದಕ್ಕೆ.
ನಿಮಗೆ ವ್ಯೂ ಸಿಕ್ಕಿದೆ. ನೈಂಟಿ ಪರ್ಸೆಂಟ್ ಕವರ್ ಆಗಿದೆ, ಹತ್ತು ಪರ್ಸೆಂಟ್ ಸನ್ರೈಸ್.
ಹಾಂ ಹಾಂ, ಈಗೆಲ್ಲ ಹೋಗು ಸುಮ್ಮನೆ ಅಲ್ಲ, ಇದೇ ಥರನೇ ಕಾಣ್ತದೆ ಈಗ.
ಅಷ್ಟೇ.
ಗಾಯ್ಸ್, ಈಗ ಜೀಪಂದ ಇಲ್ಲಿ ಡ್ರಾಪ್ ಮಾಡಿ ಹೋಗಿದ್ದಾರೆ. ನಾವೀಗ ಕಾರ್ ತಗೊಂಡು ಹೋಗ್ತಾ ಇದ್ದೀವಿ. ಟಿಫಿನ್ ಮಾಡಿಬಿಟ್ಟು ನೆಕ್ಸ್ಟು ಎಲ್ಲೆಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿ ಇವತ್ತು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪ್ಲೇಸ್ನ ಕವರ್ ಮಾಡ್ಬೇಕಂತ ಇದ್ದೀವಿ. ನಾಳೆ ಮೊದಲೇ ಆದರೂ ಸ್ವಲ್ಪ ಬೇಗ ಹೊರಡುವ ಅಂತ. ಇನ್ನು ಮ್ಯಾಪಲ್ಲಿ ನೋಡ, ಎಲ್ಲರೂ ಹೋಟೆಲ್ ಇರೋದು.
ಫಾಲ್ಸ್ ಹೋಗೋದಲ್ಲಿಗೆ
ಫಾಲ್ಸ್ಗೆ ಹೋಗೋಣ, ಇಲ್ಲ ತಿಂಡಿ ತಿನ್ಕೋಗುವ.
ಹೌದಾ? ಇಲ್ಲೇ ಮೂರು ಕಿಲೋಮೀಟರ್ ಇದೆ ಅಷ್ಟೇ.
ಮೂರು ನೋಡ್ಕ ನಿಮ್ಮ ಇದಾಕ ಮ್ಯಾಪ್.
ಹಾಂ, ಅಯ್ಯೋ
ನೋಡು ಮ್ಯಾಪ್ ನೋಡು, ಇಲ್ಲಿಂದ ಹಿಂಗೆ ಹೋಗುವ.
ಏನು ಇದಿಲ್ಲ ಮಾರ್ರೆ,
abbey falls ಇಲ್ಲೇ ಹತ್ತಿರ ಇತ್ತು, ಮೂರು ಕಿಲೋಮೀಟರ್ ಅಂತ ಬೋರ್ಡ್ ಇದೆ. abbey falls ಒಂದು ಮುಗಿಸ್ಕೊಂಡು ಹಾಗೆ ಟಿಫಿನ್ ಮಾಡ್ಕೊಂಡು ಹೋಗುವಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ಎಷ್ಟು ತೋರಿಸ್ತಿತ್ತ?
ನನಗೆ ಎಂಟು ಕಿಲೋಮೀಟರ್ ತೋರಿಸ್ತಾ ಇದೆ ಮ್ಯಾಪಲ್ಲಿ.
ಅಲ್ಲಿ ಬೋರ್ಡಾಗ ಮುಂದೆ ಮೂರು ಕಿಲೋಮೀಟರ್ ಇತ್ತಲ್ಲ, ನೀ ಮ್ಯಾಪ್ ಮ್ಯಾಪ್ ನೋಡ್ಕೊಂಡು ಕರೆಕ್ಟ್ ಕರ್ಕೋತಲ್ಲ, ಸರಿ ಮಾಡಿ ಮ್ಯಾಪ್ ನೋಡು.
ಮ್ಯಾಪಲ್ಲಿ ಏನು ತೋರಿಸ್ತಾ ಆಯ್ತಾ? ಏನು ಮಾಡೋಕ್ಕಾಗತ್ತೆ ನೀನಾದರೂ ಹೇಳು.
ಇಲ್ಲಿ ಸ್ವಲ್ಪ ಲೈಟಾಗಿ ಫಾಗ್ ಆಗೋದಲ್ಲ,
ಹ್ಞೂ, ಅಲ್ಲೇ ಇದೆ ವೆದರ್. ನಂಗೆ ಇದೇ ಬೇಕು.
ಇಲ್ಲಿ ಫೋಟೋ ಒಳ್ಳೆ ಬರೋದಿಲ್ವಾ, ಫುಲ್ ಫಾಗ್ ಇದ್ದಂಗೆ.
We don't want photo.
ಈಗ abbey falls ಕಡೆ ಹೋಗ್ತಾ ಇದ್ದೀವಿ. ಯಾವ್ದು ನಿಜ ನೀವು ಹಂಸಲೇಖ ಬಿಟ್ಟ ನಮ್ಮ ಗಾನ ಸಾಂಗ್ ಹೇಳ್ತಾವನಿಗೆ ಅಲ್ಲ, ಬೇಡ, ನಂಗೆ ಕೇಳೋಕ್ಕಾಗಿಲ್ಲ.
ಅಂದರೆ ಯಾವಾಗ ಬರ್ಬೇಕಾ? ಚೆನ್ನಾಗಿರುತ್ತೆ ಅಲ್ವಾ?
ಗೈಸ್, ಈಗ abbey falls ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕಿಂಗಿಗೂ ಟಿಕೆಟ್ ಇದೆ, ಮತ್ತು ನೀವು ಒಳಗಡೆ ಹೋಗ್ಬೇಕಂದ್ರೆ ಅದಕ್ಕೂ ಮತ್ತೆ ಒಂದು ಟಿಕೆಟ್ ಇದೆ. ನಿಮ್ಗೆ ಎಲ್ಲ ಕಡೆ ಇಲ್ಲಿ ಟಿಕೆಟ್ ಇದೆ. ಇಲ್ಲಿ ನೋಡ್ಬೋದು, ವ್ಯೂ ತೋರಿಸ್ತೀನಿ ನಿಮಗೆ ರೋಡ್.
ಇದು ಟಿಕೆಟ್ಗಳ ಹಾವಳಿ.
ನಾವೀಗ abbey falls ರೀಚ್ ಆಗಿದ್ದೀವಿ. abbey falls ನೋಡ್ಬೋದು ನೀವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.